ಪವಿತ್ರ ಗುಣದ ಪವಿತ್ರ ಚರಿತೆಯ ಉನ್ನತೋನ್ನತ ಶ್ರೀಮತ, ಪವಿತ್ರ ಗುಣದ ಪವಿತ್ರ ಚರಿತೆಯ ಉನ್ನತೋನ್ನತ ಶ್ರೀಮತ, ಪವಿತ್ರರಾಗುತ್ತ ಶ್ರೇಷ್ಠರಾಗುವ ಇದೇ ಸತ್ಯದ ಶಿವಮತ, ಪವಿತ್ರರಾಗುತ್ತ ಶ್ರೇಷ್ಠರಾಗುವ ಇದೇ ಸತ್ಯದ ಶಿವಮತ, ಇದೇ ಸತ್ಯದ ಶಿವಮತ. ನಾನು ಸೋದರ ನೀನು ಸೋದರ, ನಾವು ಆತ್ಮಿಕ ನೇತ್ರರು. ನಾನು ಸೋದರ ನೀನು ಸೋದರ, ನಾವು ಆತ್ಮಿಕ ನೇತ್ರರು. ದೃಷ್ಟಿಯಂತೆಯೇ ಸೃಷ್ಟಿ ಸುಂದರ, ನಾವು ಶಿವನ ಪುತ್ರರು. ದೃಷ್ಟಿಯಂತೆಯೇ ಸೃಷ್ಟಿ ಸುಂದರ, ನಾವು ಶಿವನ ಪುತ್ರರು, ನಾವು ಶಿವನ ಪುತ್ರರು. ಪವಿತ್ರ ಗುಣದ ಪವಿತ್ರ ಚರಿತೆಯ ಉನ್ನತೋನ್ನತ ಶ್ರೀಮತ, ಪವಿತ್ರರಾಗುತ್ತ ಶ್ರೇಷ್ಠರಾಗುವ ಇದೇ ಸತ್ಯದ ಶಿವಮತ, ಇದೇ ಸತ್ಯದ ಶಿವಮತ. ಸಹಜ ಯೋಗವೇ ಸಹಜ ಶಿಕ್ಷಣ, ಸತ್ಯ ತಂದೆಯೇ ಶಿಕ್ಷಕ. ಸಹಜ ಯೋಗವೇ ಸಹಜ ಶಿಕ್ಷಣ, ಸತ್ಯ ತಂದೆಯೇ ಶಿಕ್ಷಕ. ನಾನು ಆತ್ಮನು ನೀನು ಆತ್ಮನು, ಶಿವನೇ ಸದ್ಗುರು ರಕ್ಷಕ. ನಾನು ಆತ್ಮನು ನೀನು ಆತ್ಮನು, ಶಿವನೇ ಸದ್ಗುರು ರಕ್ಷಕ, ಶಿವನೇ ಸದ್ಗುರು ರಕ್ಷಕ. ಪವಿತ್ರ ಗುಣದ ಪವಿತ್ರ ಚರಿತೆಯ ಉನ್ನತೋನ್ನತ ಶ್ರೀಮತ, ಪವಿತ್ರರಾಗುತ್ತ ಶ್ರೇಷ್ಠರಾಗುವ ಇದೇ ಸತ್ಯದ ಶಿವಮತ, ಇದೇ ಸತ್ಯದ ಶಿವಮತ.
ದೇಹ ಧರ್ಮವು ಸಾಕು ಸಾಕು ಬೇಕು ಆತ್ಮಿಕ ಭಾವನೆ. ದೇಹ ಧರ್ಮವು ಸಾಕು ಸಾಕು ಬೇಕು ಆತ್ಮಿಕ ಭಾವನೆ. ಪರಮಪಿತನೇ ನಮಗೆ ನಂಟು ಇದೇ ದೇವರ ಗುರುಮನೆ. ಪರಮಪಿತನೇ ನಮಗೆ ನಂಟು ಇದೇ ದೇವರ ಗುರುಮನೆ, ಇದೇ ದೇವರ ಗುರುಮನೆ. ಪವಿತ್ರ ಗುಣದ ಪವಿತ್ರ ಚರಿತೆಯ ಉನ್ನತೋನ್ನತ ಶ್ರೀಮತ. ಪವಿತ್ರರಾಗುತ್ತ ಶ್ರೇಷ್ಠರಾಗುವ ಇದೇ ಸತ್ಯದ ಶಿವಮತ, ಇದೇ ಸತ್ಯದ ಶಿವಮತ. ಪರಮಧಾಮವೇ ಪರಮಸಿದ್ಧಿಯು ಮಾಡೋ ನಿಜ ಗುರು ಯೋಗವ. ಪರಮಧಾಮವೇ ಪರಮಸಿದ್ಧಿಯು ಮಾಡೋ ನಿಜ ಗುರು ಯೋಗವ. ಮರೆತು ಬಿಡು ನೀ ದುಃಖಧಾಮವ, ಸೇರು ಸದ್ಗುರುಧಾಮವ. ಮರೆತು ಬಿಡು ನೀ ದುಃಖಧಾಮವ, ಸೇರು ಸದ್ಗುರು ಧಾಮವ, ಸೇರು ಸದ್ಗುರುಧಾಮವ. ಪವಿತ್ರ ಗುಣದ ಪವಿತ್ರ ಚರಿತೆಯ ಉನ್ನತೋನ್ನತ ಶ್ರೀಮತ. ಪವಿತ್ರರಾಗುತ್ತ ಶ್ರೇಷ್ಠರಾಗುವ ಇದೇ ಸತ್ಯದ ಶಿವಮತ, ಇದೇ ಸತ್ಯದ ಶಿವಮತ. ಅಲ್ಲಿ ಇರುವುದು ನಮ್ಮ ನಿಜ ಮನೆ, ಅದೇ ಸುಂದರ ಅರಮನೆ. ಅಲ್ಲಿ ಇರುವುದು ನಮ್ಮ ನಿಜ ಮನೆ, ಅದೇ ಸುಂದರ ಅರಮನೆ. ಶಾಂತಿಧಾಮವು ಮುಕ್ತಿಧಾಮವು ಸುಖದ ಸುಂದರ ಸಿರಿಮನೆ. ಶಾಂತಿಧಾಮವು ಮುಕ್ತಿಧಾಮವು ಸುಖದ ಸುಂದರ ಸಿರಿಮನೆ, ಸುಖದ ಸುಂದರ ಸಿರಿಮನೆ. ಪವಿತ್ರ ಗುಣದ ಪವಿತ್ರ ಚರಿತೆಯ ಉನ್ನತೋನ್ನತ ಶ್ರೀಮತ. ಪವಿತ್ರ ಗುಣದ ಪವಿತ್ರ ಚರಿತೆಯ ಉನ್ನತೋನ್ನತ ಶ್ರೀಮತ. ಪವಿತ್ರರಾಗುತ್ತ ಶ್ರೇಷ್ಠರಾಗುವ ಇದೇ ಸತ್ಯದ ಶಿವಮತ, ಇದೇ ಸತ್ಯದ ಶಿವಮತ, ಇದೇ ಸತ್ಯದ ಶಿವಮತ.
ಓಂ ಶಾಂತಿ. ಇಂದಿನ ದಿನಾಂಕ 23-8-2024.
ಪ್ರಾರ್ಥ ಮುರಳಿ ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ದುಃಖಹರ್ತ ಸುಖಕರ್ತ ತಂದೆಯನ್ನು ನೆನಪು ಮಾಡಿದರೆ ನಿಮ್ಮ ದುಃಖಗಳೆಲ್ಲ ದೂರ ಆಗಿಬಿಡುತ್ತವೆ. ಅಂತಮತಿ ಸೋಗತಿ ಆಗಿಬಿಡುತ್ತದೆ. ಪ್ರಶ್ನೆ: ಬಾಬಾ ನಿಮಗೆ ನಡೆಯುತ್ತಾ ಓಡಾಡುತ್ತಾ ನೆನಪಿನಲ್ಲಿ ಇರುವ ಡೈರೆಕ್ಷನ್ ಏಕೆ ಕೊಟ್ಟಿದ್ದಾರೆ? ಉತ್ತರ: ಏಕೆಂದರೆ ನೆನಪಿನಿಂದಲೇ ಜನ್ಮ ಜನ್ಮಾಂತರದ ಪಾಪದ ಹೊರೆ ಇಳಿಯುವುದು. ನೆನಪಿನಿಂದಲೇ ಸತೋಪ್ರಧಾನರಾಗುತ್ತೇವೆ. ಈಗಿನಿಂದ ನೆನಪಿನಲ್ಲಿ ಇರುವ ಅಭ್ಯಾಸ ಇದ್ದರೆ ಅಂತ್ಯ ಸಮಯದಲ್ಲಿ ಒಬ್ಬ ತಂದೆಯ ನೆನಪಿನಲ್ಲಿ ಇರಬಹುದು. ಅಂತ್ಯಕಾಲದಲ್ಲಿ ಯಾರು ಸ್ತ್ರೀಯನ್ನು ಸ್ಮರಣೆ ಮಾಡುತ್ತಾರೆ ಎಂದು ಅಂತ್ಯ ಸಮಯಕ್ಕಾಗಿ ಗಾಯನವಿದೆ. ತಂದೆಯನ್ನು ನೆನಪು ಮಾಡುವುದರಿಂದ 21 ಜನ್ಮಗಳ ಸುಖ ಎದುರಿನಲ್ಲಿ ಬಂದು ಬಿಡುತ್ತದೆ. ತಂದೆಯಷ್ಟು ಮಧುರ ವಸ್ತು ಪ್ರಪಂಚದಲ್ಲಿ ಯಾವುದೂ ಇಲ್ಲ. ಆದ್ದರಿಂದ ತಂದೆಯ ಆದೇಶವಾಗಿದೆ, ನಡೆಯುತ್ತಾ ಓಡಾಡುತ್ತಾ ನನ್ನನ್ನೇ ನೆನಪು ಮಾಡಿ ಎಂದು. ಓಂ ಶಾಂತಿ. ಯಾರ ನೆನಪಿನಲ್ಲಿ ಕುಳಿತಿದ್ದೀರಿ? ಇದು ಅತಿ ಪ್ರಿಯ ಸಂಬಂಧ ಒಬ್ಬರ ಜೊತೆ. ಯಾವುದು ಎಲ್ಲರನ್ನೂ ದುಃಖಗಳಿಂದ ಮುಕ್ತರನ್ನಾಗಿ ಮಾಡುವಂಥದ್ದು. ತಂದೆ ಮಕ್ಕಳನ್ನು ನೋಡುತ್ತಾರೆಂದರೆ ಪಾಪಗಳು ಎಲ್ಲ ಸಮಾಪ್ತಿ ಆಗುತ್ತಾ ಹೋಗುತ್ತದೆ. ಆತ್ಮ ಸತೋ ಪ್ರಧಾನವಾಗುತ್ತದೆ. ದುಃಖವಂತೂ ಬಹಳ ಇದೆ. ದುಃಖಹರ್ತ ಸುಖಕರ್ತ ಎಂಬ ಗಾಯನವಿದೆ. ಈಗ ತಂದೆ ಸತ್ಯವಾಗಿ ನಿಮ್ಮನ್ನು ಎಲ್ಲ ದುಃಖಗಳಿಂದ ಬಿಡುಗಡೆ ಮಾಡಲು ಬಂದಿದ್ದಾರೆ. ಸ್ವರ್ಗದಲ್ಲಿ ದುಃಖದ ಹೆಸರು ಗುರುತು ಇರುವುದಿಲ್ಲ. ಅಂತಹ ತಂದೆಯನ್ನು ಅವಶ್ಯವಾಗಿ ನೆನಪು ಮಾಡಬೇಕು. ತಂದೆಗೆ ಮಕ್ಕಳ ಮೇಲೆ ಪ್ರೀತಿ ಇರುತ್ತದೆ ಎಲ್ಲವೇ? ತಂದೆಗೆ ಯಾವ ಮಕ್ಕಳ ಮೇಲೆ ಪ್ರೀತಿ ಇದೆ ಎಂದು ನಿಮಗೆ ಗೊತ್ತಿದೆ. ತಮ್ಮನ್ನು ಆತ್ಮ ಎಂದು ತಿಳಿಯಿರಿ, ದೇಹ ಎಂದು ತಿಳಿಯಬೇಡಿ. ಯಾರು ಒಳ್ಳೆ ರತ್ನಗಳಿದ್ದಾರೆ ಅವರು ತಂದೆಯನ್ನು ನಡೆಯುತ್ತಾ ಓಡಾಡುತ್ತಾ ನೆನಪು ಮಾಡುತ್ತಾರೆ. ಇದನ್ನು ಸಹ ಏಕೆ ಹೇಳಲಾಗುತ್ತದೆ? ಏಕೆಂದರೆ ನಿಮ್ಮ ಜನ್ಮ ಜನ್ಮಾಂತರ ಪಾಪದ ಕೊಡ ತುಂಬಿಬಿಟ್ಟಿದೆ. ಅಂದಾಗ ನೆನಪಿನ ಯಾತ್ರೆಯಿಂದಲೇ ಪಾಪಾತ್ಮರಿಂದ ಪುಣ್ಯಾತ್ಮರಾಗಿ ಬಿಡುತ್ತೀರಿ. ಇದು ಹಳೆಯ ಶರೀರವಾಗಿದೆ ಎಂದು ತಾವು ಮಕ್ಕಳು ತಿಳಿದುಕೊಂಡಿದ್ದೀರಿ. ಆತ್ಮಕ್ಕೆ ದುಃಖ ಸಿಗುತ್ತದೆ. ಶರೀರಕ್ಕೆ ಪೆಟ್ಟು ಆದಾಗ ಆತ್ಮಕ್ಕೆ ದುಃಖ ಆಗುತ್ತದೆ. ಆತ್ಮನೇ ನಾನು ದುಃಖಿ ರೋಗಿ ಆಗಿದ್ದೇನೆ.
ಎಂದು ಹೇಳುವುದು. ಇದು ದುಃಖದ ಪ್ರಪಂಚವಾಗಿದೆ. ಎಲ್ಲಿ ನೋಡಿದರೂ ದುಃಖವೇ ದುಃಖವಿದೆ. ಸುಖಧಾಮದಲ್ಲಿ ದುಃಖವಿರಲು ಸಾಧ್ಯವಿಲ್ಲ. ದುಃಖದ ಹೆಸರನ್ನು ತೆಗೆದುಕೊಳ್ಳುತ್ತೀರೆಂದರೆ ನೀವು ದುಃಖಧಾಮದಲ್ಲಿರುವಿರಿ. ಸುಖಧಾಮದಲ್ಲಿ ಸ್ವಲ್ಪವೂ ದುಃಖವಿರುವುದಿಲ್ಲ. ಸಮಯವು ಬಹಳ ಕಡಿಮೆ ಇದೆ. ಇದರಲ್ಲಿ ತಂದೆಯ ನೆನಪು ಮಾಡುವ ಪೂರ್ಣ ಪುರುಷಾರ್ಥ ಮಾಡಬೇಕು. ಎಷ್ಟು ನೆನಪು ಮಾಡುತ್ತಾ ಇರುತ್ತೀರೋ ಅಷ್ಟು ಸತೋಪ್ರಧಾನರಾಗುತ್ತೀರಿ. ಪುರುಷಾರ್ಥ ಮಾಡಿ ಅಂತ್ಯದಲ್ಲಿ ಒಬ್ಬ ತಂದೆಯ ವಿನಃ ಏನೂ ನೆನಪಿಗೆ ಬರದಂತಹ ಸ್ಥಿತಿಯನ್ನು ಮಾಡಿಕೊಳ್ಳಬೇಕು. ಒಂದು ಗೀತೆಯೂ ಇದೆ, ಅಂತ್ಯಕಾಲದಲ್ಲಿ ಯಾರು ಸ್ತ್ರೀಯನ್ನು ಸ್ಮರಣೆ ಮಾಡಿದರೋ ಇದು ಅಂತ್ಯಕಾಲವಾಗಿದೆಯಲ್ಲವೇ? ಹಳೆಯ ಪ್ರಪಂಚ ದುಃಖಧಾಮದ ಅಂತ್ಯವಾಗಿದೆ. ಈಗ ನೀವು ಸುಖಧಾಮಕ್ಕೆ ಹೋಗುವ ಪುರುಷಾರ್ಥ ಮಾಡುತ್ತಿದ್ದೀರಿ. ಈಗ ಶೂದ್ರರಿಂದ ಬ್ರಾಹ್ಮಣರಾಗಿದ್ದೀರಿ. ಇದಂತೂ ನೆನಪಿರಬೇಕಲ್ಲವೇ? ಶೂದ್ರರಿಗೆ ದುಃಖವಿದೆ. ನಾವು ದುಃಖದಿಂದ ಹೊರಬಂದು ಈಗ ತುತ್ತು ತುದಿಯನ್ನೇರುತ್ತಿದ್ದೇವೆ. ಅಂದ ಮೇಲೆ ಒಬ್ಬ ತಂದೆಯ ನೆನಪು ಮಾಡಬೇಕು. ತಂದೆಯು ಅತ್ಯಂತ ಪ್ರಿಯರಾಗಿದ್ದಾರೆ. ಅವರಿಗಿಂತಲೂ ಮಧುರವಾದವರು ಯಾರಿರಲು ಸಾಧ್ಯ? ಆತ್ಮವು ಆ ಪರಮಪಿತ ಪರಮಾತ್ಮನನ್ನೇ ನೆನಪು ಮಾಡುತ್ತದೆಯಲ್ಲವೇ? ಅವರು ಎಲ್ಲ ಆತ್ಮಗಳ ತಂದೆಯಾಗಿದ್ದಾರೆ. ಅವರಿಗಿಂತ ಮಧುರವಾಗಿರುವವರು ಯಾರೂ ಈ ಪ್ರಪಂಚದಲ್ಲಿ ಇರಲು ಸಾಧ್ಯವಿಲ್ಲ. ಇಷ್ಟೆಲ್ಲ ಮಕ್ಕಳಿದ್ದಾರೆ ಅಂದ ಮೇಲೆ ಎಷ್ಟು ಸಮಯದಲ್ಲಿ ನೆನಪಿಗೆ ಬರಬಹುದು? ಸೆಕೆಂಡಿನಲ್ಲಿ. ಒಳ್ಳೆಯದು. ಇಡೀ ಸೃಷ್ಟಿಯ ಚಕ್ರವು ಹೇಗೆ ತಿರುಗುತ್ತದೆ ಅದು ಸಹ ನೀವು ಮಕ್ಕಳ ಬುದ್ಧಿಯಲ್ಲಿ ಅರ್ಥಸಹಿತವಾಗಿ ತಿಳಿದಿದೆ. ಹೇಗೆ ಯಾರಾದರೂ ನಾಟಕವನ್ನು ನೋಡಿಕೊಂಡು ಬಂದರೆ ನಾಟಕವು ನೆನಪಿದೆಯೇ ಎಂದು ಯಾರಾದರೂ ಅವರನ್ನು ಕೇಳಿದಾಗ ಹೌದು ಎಂದು ಹೇಳಿದ ತಕ್ಷಣ ಪ್ರಾರಂಭದಿಂದ ಅಂತ್ಯದವರೆಗೆ ಎಲ್ಲವೂ ಬುದ್ಧಿಯಲ್ಲಿ ಬಂದು ಬಿಡುತ್ತದೆ. ಬಾಕಿ ಇದನ್ನು ವರ್ಣನೆ ಮಾಡಿ ತಿಳಿಸುವುದರಲ್ಲಿ ಸಮಯ ಹಿಡಿಯುತ್ತದೆ. ಬಾಬಾ ಬೇಹದ್ದಿನ ತಂದೆಯಾಗಿದ್ದಾರೆ. ಅವರನ್ನು ನೆನಪು ಮಾಡುವುದರಿಂದ 21 ಜನ್ಮಗಳ ಸುಖವು ನಿಮ್ಮ ಸನ್ಮುಖದಲ್ಲಿ ಬರುತ್ತದೆ. ತಂದೆಯಿಂದ ಈ ಸುಖವು ಸಿಗುತ್ತದೆ. ಸೆಕೆಂಡಿನಲ್ಲಿ ಮಕ್ಕಳಿಗೆ ತಂದೆಯ ಆಸ್ತಿಯು ಸನ್ಮುಖದಲ್ಲಿ ಬರುತ್ತದೆ. ಮಗುವಿಗೆ ಜನ್ಮವಾಯಿತೆಂದರೆ ವಾರಸುದಾರ ಜನ್ಮ ಪಡೆದನೆಂದು ತಂದೆಯು ತಿಳಿಯುತ್ತಾರೆ. ಸಂಪತ್ತೆಲ್ಲವೂ ನೆನಪಿಗೆ ಬರುತ್ತದೆ. ಬೇರೆ ಬೇರೆಯಾಗಿ ಆಸ್ತಿಯು ಸಿಗುತ್ತದೆಯಲ್ಲವೇ? ಎಲ್ಲರೂ ಬೇರೆ ಬೇರೆಯಾಗಿಯೇ ನೆನಪು ಮಾಡುತ್ತೀರಿ. ನಾವು ಬೇಹದ್ದಿನ ತಂದೆಗೆ ವಾರಸುದಾರರಾಗುತ್ತೇವೆ. ಸತ್ಯಯುಗದಲ್ಲಿಯಂತೂ ಒಂದೇ ಗಂಡು ಮಗುವಾಗುತ್ತದೆ. ಅದು ಪೂರ್ಣ ಆಸ್ತಿಗೆ ವಾರಸುದಾರ ಆಯಿತು. ಮಕ್ಕಳಿಗೆ ತಂದೆ ಸಿಕ್ಕಿದರೆಂದರೆ ಸೆಕೆಂಡಿನಲ್ಲಿ ವಿಶ್ವದ ಮಾಲೀಕರಾದರು. ತಡವಾಗುವುದಿಲ್ಲ. ತಂದೆಯು ತಿಳಿಸುತ್ತಾರೆ, ನೀವು ನಿಮ್ಮನ್ನು ಆತ್ಮವೆಂದು ತಿಳಿಯಿರಿ. ಆತ್ಮಗಳೆಲ್ಲರೂ ಸಹೋದರರಾಗಿದ್ದಾರೆ. ಯಾವ ಯಾವ ಧರ್ಮದವರು ಬರುತ್ತಾರೆ, ಆ ಎಲ್ಲ ಧರ್ಮದವರು ಸಹೋದರರೆಂದು ಹೇಳುತ್ತಾರೆ. ಆದರೆ ತಿಳಿದುಕೊಳ್ಳುವುದಿಲ್ಲ. ಈಗ ನಿಮಗೆ ಗೊತ್ತಿದೆ, ನಾವು ತಂದೆಯ ಅತಿ ಪ್ರೀತಿಯ ಮಕ್ಕಳಾಗಿದ್ದೇವೆ. ತಂದೆಯಿಂದ ಪೂರ್ಣ ಬೇಹದ್ದಿನ ಆಸ್ತಿಯು ಅವಶ್ಯವಾಗಿ ಸಿಗುವುದು. ಹೇಗೆ ತೆಗೆದುಕೊಳ್ಳುತ್ತೀರಿ? ಅದೂ ಸಹ ನಿಮಗೆ ಮಕ್ಕಳಿನಲ್ಲಿ ಸೆಕೆಂಡಿನಲ್ಲಿ ನೆನಪಿಗೆ ಬರುತ್ತದೆ. ನಾವು ಸತೋಪ್ರಧಾನರಾಗಿದ್ದೇವೆ, ನಂತರ ತಮೋಪ್ರಧಾನರಾದೆವು, ಈಗ ಪುನಃ ಸತೋಪ್ರಧಾನರಾಗಬೇಕಾಗಿದೆ. ನಿಮಗೆ ಗೊತ್ತಿದೆ, ತಂದೆಯಿಂದ ನೀವು ಸ್ವರ್ಗದ ಸುಖದ ಆಸ್ತಿಯನ್ನು ಪಡೆಯಬೇಕಾಗಿದೆ. ತಂದೆಯು ತಿಳಿಸುತ್ತಾರೆ, ತಮ್ಮನ್ನು ಆತ್ಮವೆಂದು ತಿಳಿಯಿರಿ. ದೇಹವಂತೂ ವಿನಾಶಿಯಾಗಿದೆ. ಆತ್ಮವೇ ಶರೀರವನ್ನು ಬಿಟ್ಟು ಹೊರಟು ಹೋಗುತ್ತದೆ. ಹೋಗಿ ಇನ್ನೊಂದು ಹೊಸ ಶರೀರವನ್ನು ಗರ್ಭದಲ್ಲಿ ತೆಗೆದುಕೊಳ್ಳುತ್ತದೆ. ಯಾವಾಗ ಪಂಚತತ್ವಗಳ ಗೊಂಬೆಯು ತಯಾರಾಗುವುದೋ ಆಗ ಅದರಲ್ಲಿ ಆತ್ಮವು ಪ್ರವೇಶವಾಗುತ್ತದೆ. ಆದರೆ ಅದಂತೂ ರಾವಣನ ವಶವಾಗಿದೆ. ವಿಕಾರಗಳಿಗೆ ವಶವಾಗಿ ಜೈಲಿಗೆ ಹೋಗುತ್ತಾರೆ. ಸತ್ಯಯುಗದಲ್ಲಿ ರಾವಣನು ಇರುವುದೇ ಇಲ್ಲ, ದುಃಖದ ಮಾತೇ ಇರುವುದಿಲ್ಲ. ವೃದ್ಧರಾದಾಗ ಈ ಶರೀರವನ್ನು ಬಿಟ್ಟು ಈಗ ನಾವು ಇನ್ನೊಂದು ಶರೀರದಲ್ಲಿ ಹೋಗಿ ಪ್ರವೇಶ ಮಾಡುತ್ತೇವೆಂದು ತಿಳಿಯುತ್ತದೆ. ಅಲ್ಲಿ ಹೆದರಿಕೆಯ ಮಾತೇ ಇರುವುದಿಲ್ಲ. ಇಲ್ಲಿ ಎಷ್ಟು ಹೆದರುತ್ತಾರೆ, ಅಲ್ಲಿ ನಿರ್ಭಯರಾಗಿರುತ್ತಾರೆ. ತಂದೆಯು ನೀವು ಮಕ್ಕಳನ್ನು ಅಪಾರ ಸುಖದಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಸತ್ಯಯುಗದಲ್ಲಿ ಅಪಾರ ಸುಖವಿತ್ತು, ಕಲಿಯುಗದಲ್ಲಿ ಅಪಾರ ದುಃಖವಿದೆ. ಆದ್ದರಿಂದ ಇದನ್ನೇ ದುಃಖಧಾಮವೆಂದು ಕರೆಯುತ್ತಾರೆ. ತಂದೆಯು ಯಾವುದೇ ಕಷ್ಟವನ್ನು ಕೊಡುವುದಿಲ್ಲ. ಬಲೆ ಗೃಹಸ್ಥ ವ್ಯವಹಾರದಲ್ಲಿದ್ದು ಮಕ್ಕಳನ್ನು ಸಂಭಾಲನೆ ಮಾಡಿ, ಆದರೆ ಕೇವಲ ತಂದೆಯನ್ನು ನೆನಪು ಮಾಡಿ, ಗುರು ಗೋಸಾಯಿಗಳನ್ನು ಬಿಡಿ. ನಾನು ಎಲ್ಲ ಗುರುಗಳಿಗಿಂತ ಹಿರಿಯನಾಗಿದ್ದೇನಲ್ಲವೇ? ಅವರೆಲ್ಲರೂ ನನ್ನ ರಚನೆಯಾಗಿದ್ದಾರೆ. ನನ್ನ ವಿನಃ ಬೇರೆ ಯಾರಿಗೂ ಪತಿತ ಪಾವನ ಎಂದು ಹೇಳುವುದಿಲ್ಲ. ಬ್ರಹ್ಮ ವಿಷ್ಣು ಶಂಕರರಿಗೆ ಪತಿತ ಪಾವನ ಎಂದು ಹೇಳುತ್ತೀರಾ? ನನ್ನ ವಿನಃ ದೇವತೆಗಳಿಗೂ ಹೇಳಲು ಸಾಧ್ಯವಿಲ್ಲ.
ಈಗ ನೀವು ಮಕ್ಕಳು ಗಂಗೆಯನ್ನು ಪತಿತ ಪಾವನಿ ಎಂದು ಹೇಳುತ್ತೀರಾ. ಈ ನೀರಿನ ನದಿಗಳಂತೂ ಸದಾ ಹರಿಯುತ್ತವೆ. ಗಂಗಾ, ಬ್ರಹ್ಮಪುತ್ರ ಮುಂತಾದವುಗಳು ಹರಿದು ಬರುತ್ತವೆ. ಇದರಲ್ಲಿ ಸ್ನಾನ ಮಾಡುತ್ತಲೇ ಇರುತ್ತಾರೆ. ಮಳೆಯು ಬಂದಾಗ ಪ್ರವಾಹ ಬರುತ್ತದೆ. ಇದು ದುಃಖವಾಯಿತಲ್ಲವೇ? ಅಪಾರ ದುಃಖವಿದೆ. ಬರಗಾಲದಲ್ಲಿ ನೋಡಿ ಎಷ್ಟು ಜನ ಸತ್ತು ಹೋದರು, ಎಷ್ಟೊಂದು ಮನುಷ್ಯರು ಶರೀರ ಬಿಟ್ಟರು. ಸತ್ಯಯುಗದಲ್ಲಿ ದುಃಖದ ಮಾತಿಲ್ಲ. ಪ್ರಾಣಿಗಳಿಗೂ ಸಹ ದುಃಖವಾಗುವುದಿಲ್ಲ. ಅವುಗಳಿಗೂ ಅಕಾಲ ಮೃತ್ಯು ಇರುವುದಿಲ್ಲ. ಈ ನಾಟಕವೇ ಹೀಗೆ ಮಾಡಲ್ಪಟ್ಟಿದೆ. ಬಾಬಾ ತಾವು ಬಂದರೆ ನಾವು ನಿಮಗೆ ಬಲಿಯಾರಿಯಾಗುತ್ತೇವೆಂದು ಭಕ್ತಿಯಲ್ಲಿ ಆಡುತ್ತಾರೆ. ತಂದೆಯು ಬಂದೇ ಬರುತ್ತಾರಲ್ಲವೇ? ದುಃಖಧಾಮದ ಅಂತ್ಯ ಮತ್ತು ಸುಖಧಾಮದ ಪ್ರಾರಂಭದ ಮಧ್ಯ ಸಮಯದಲ್ಲಿ ಬರುತ್ತಾರೆ. ಆದರೆ ಇದು ಯಾರಿಗೂ ತಿಳಿದಿಲ್ಲ. ಸೃಷ್ಟಿಯ ಆಯುಷ್ಯ ಎಷ್ಟಿರುತ್ತದೆ ಎನ್ನುವುದು ಗೊತ್ತಿಲ್ಲ. ತಂದೆಯು ಎಷ್ಟು ಸಹಜವಾಗಿ ತಿಳಿಸುತ್ತಾರೆ, ಸೃಷ್ಟಿಯ ಆಯುಷ್ಯ 5000 ವರ್ಷಗಳೆಂದು. ಮೊದಲು ನಿಮಗೆ ಗೊತ್ತಿತ್ತೆ. ಮನುಷ್ಯರು ಲಕ್ಷಾಂತರ ವರ್ಷಗಳೆಂದು ಹೇಳುತ್ತಾರೆ. ಈಗ ತಂದೆಯು ತಿಳಿಸಿದ್ದಾರೆ, ಪ್ರತಿ ಯುಗದ ಕಾಲಾವಧಿ 1250 ವರ್ಷ. ಸ್ವಸ್ತಿಕದಲ್ಲಿ ಪೂರ್ಣ 4 ಭಾಗಗಳನ್ನು ತೋರಿಸುತ್ತಾರೆ. ಸ್ವಲ್ಪವೂ ಅಂತರವಿರುವುದಿಲ್ಲ. ವಿವೇಕ ಹೇಳುತ್ತದೆ, ಲೆಕ್ಕವೂ ನಿಖರವಾಗಿರಬೇಕು. ಜಗನ್ನಾಥಪುರಿಯಲ್ಲಿ ಅನ್ನದ ಭೋಗವನ್ನಿಡುತ್ತಾರೆ. ಆಗ ಅದರಲ್ಲಿ ತಾನಾಗಿಯೇ 4 ಭಾಗಗಳಾಗುತ್ತವೆ. ಎಂತಹ ಯುಕ್ತಿಯನ್ನು ಮಾಡುತ್ತಾರೆ. ಅಲ್ಲಿ ಅನ್ನ ಬಹಳ ಉಣ್ಣುತ್ತಾರೆ. ಜಗನ್ನಾಥನೆಂದಾದರೂ ಹೇಳಿ, ಶ್ರೀನಾಥನೆಂದಾದರೂ ಹೇಳಿ, ಒಂದೇ ಮಾತಾಗಿದೆ. ಇಬ್ಬರನ್ನು ಕಪ್ಪಾಗಿ ತೋರಿಸಿದ್ದಾರೆ. ಶ್ರೀನಾಥನ ಮಂದಿರದಲ್ಲಿ ತುಪ್ಪದ ಭಂಡಾರವಿರುತ್ತದೆ. ತುಪ್ಪದಿಂದ ಮಾಡಿದ ಒಳ್ಳೊಳ್ಳೆಯ ಪದಾರ್ಥಗಳು ಸಿಗುತ್ತವೆ. ಹೊರಗೆ ಅಂಗಡಿಗಳನ್ನಿಟ್ಟು ಮಾರುತ್ತಾರೆ. ಎಲ್ಲ ಯಾತ್ರಿಕರು ಆ ಪದಾರ್ಥಗಳನ್ನು ತೆಗೆದುಕೊಂಡು ತಿನ್ನುತ್ತಾರೆ. ಜಗನ್ನಾಥಪುರಿಯಲ್ಲಿ ಅನ್ನವೇ ಅನ್ನವಿರುತ್ತದೆ. ಇವರು ಜಗನ್ನಾಥ, ಅವರು ಶ್ರೀನಾಥ, ಸುಖಧಾಮ ಮತ್ತು ದುಃಖಧಾಮದವರು. ಈ ಸಮಯದಲ್ಲಿಯೇ ಕಾಮಚಿತೆಯನ್ನೇರಿ ಕಪ್ಪಾಗಿದ್ದಾರೆ. ಜಗನ್ನಾಥನಿಗೆ ಕೇವಲ ಅನ್ನದ ಭೋಗವನ್ನಿಡುತ್ತಾರೆ. ಜಗನ್ನಾಥನನ್ನು ಬಡವನನ್ನಾಗಿ ಮತ್ತು ಶ್ರೀನಾಥನನ್ನು ಸಾಹುಕಾರರನ್ನಾಗಿ ತೋರಿಸುತ್ತಾರೆ. ಅಂದರೆ ಸತ್ಯಯುಗದ ಚಿಹ್ನೆ ಶ್ರೀನಾಥ ಕೃಷ್ಣ, ಕಲಿಯುಗದ ಚಿಹ್ನೆ ಜಗನ್ನಾಥನನ್ನು ಬ್ರಹ್ಮ ತೋರಿಸಿದ್ದಾರೆ. ಭಕ್ತಿಗೆ ಅಜ್ಞಾನವೆಂದು ಹೇಳಲಾಗುತ್ತದೆ. ಅದರಿಂದ ಏನೂ ಸಿಗುವುದಿಲ್ಲ.
ಅಲ್ಲಿ ಕೇವಲ ಗುರುಗಳಿಗೆ ಸಂಪಾದನೆಯಾಗುತ್ತದೆ. ಬುದ್ಧಿವಂತರಾಗಿದ್ದಾರೆ. ಅವರಿಂದ ಯಾರಾದರೂ ಕಲಿತರೆ ಇವರು ನಮ್ಮ ಗುರುವಾಗಿದ್ದಾರೆ, ಅವರೇ ನಮಗೆ ಇದನ್ನು ಕಲಿಸಿದ್ದಾರೆಂದು ಹೇಳುತ್ತಾರೆ. ಅವರೆಲ್ಲರೂ ಜನ್ಮವನ್ನು ತೆಗೆದುಕೊಳ್ಳುವಂತಹ ದೇಹಧಾರಿಯಾಗಿದ್ದಾರೆ. ಈಗ ನಿಮ್ಮ ಜೊತೆಯಾರಿದ್ದಾರೆ? ವಿಚಿತ್ರ ತಂದೆ. ತಂದೆಯು ತಿಳಿಸುತ್ತಾರೆ, ಇದು ನನ್ನ ಶರೀರವಲ್ಲ, ನಿಮ್ಮ ಈ ದಾದಾರವರ ಶರೀರವಾಗಿದೆ. ಇವರೇ ಪೂರ್ಣ 84 ಜನ್ಮಗಳನ್ನು ತೆಗೆದುಕೊಂಡಿದ್ದಾರೆ. ಇವರ ಬಹಳ ಜನ್ಮಗಳ ಅಂತಿಮ ಜನ್ಮದಲ್ಲಿ ನಿಮ್ಮನ್ನು ಸುಖಧಾಮಕ್ಕೆ ಕರೆದುಕೊಂಡು ಹೋಗಲು ನಾನು ಇವರಲ್ಲಿ ಪ್ರವೇಶ ಮಾಡುತ್ತೇನೆ. ಇವರಿಗೆ ಗೋಮುಖವೆಂದು ಹೇಳುತ್ತಾರೆ. ಗೋಮುಖ ನೋಡಲು ಎಷ್ಟು ದೂರ ದೂರದಿಂದ ಬರುತ್ತಾರೆ. ಇಲ್ಲಿಯೂ ಗೋಮುಖವಿದೆ. ಪರ್ವತದಿಂದ ನೀರು ಅವಶ್ಯವಾಗಿ ಬರುತ್ತದೆ. ಬಾವಿಯಲ್ಲಿಯೂ ಸಹ ಪ್ರತಿದಿನ ಪರ್ವತದಿಂದ ನೀರು ಹರಿದು ಬರುತ್ತದೆ. ಅದು ಎಂದೂ ನಿಂತು ಹೋಗುವುದಿಲ್ಲ. ನೀರು ಬರುತ್ತಲೇ ಇರುತ್ತದೆ. ಎಲ್ಲಿಂದಲಾದರೂ ಕಾಲುವೆ ಬಂದರೆ ಅದಕ್ಕೆ ಗಂಗಾ ಜಲವೆಂದು ಹೇಳಿಬಿಡುತ್ತಾರೆ. ಅಲ್ಲಿ ಹೋಗಿ ಸ್ನಾನ ಮಾಡುತ್ತಾರೆ, ಗಂಗಾ ಜಲವೆಂದು ತಿಳಿಯುತ್ತಾರೆ. ಆದರೆ ಈ ನೀರಿನಿಂದೇನಾದರೂ ಪಾವನರಾಗುತ್ತಾರೆಯೇ? ತಂದೆಯು ತಿಳಿಸುತ್ತಾರೆ, ನಾನು ಪತಿತ ಪಾವನನಾಗಿದ್ದೇನೆ. ಹೇ ಆತ್ಮಗಳೇ, ನನ್ನೊಬ್ಬನನ್ನೇ ನೆನಪು ಮಾಡಿರಿ. ದೇಹ ಸಹಿತ ದೇಹದ ಎಲ್ಲ ಸಂಬಂಧಗಳನ್ನು ಬಿಟ್ಟು ತಮ್ಮನ್ನು ಆತ್ಮವೆಂದು ತಿಳಿದು ನನ್ನನ್ನು ನೆನಪು ಮಾಡಿ. ಆಗ ನಿಮ್ಮ ಜನ್ಮ ಜನ್ಮಾಂತರ ಪಾಪಗಳು ಭಸ್ಮವಾಗುತ್ತವೆ. ತಂದೆಯು ನಿಮ್ಮನ್ನು ಜನ್ಮ ಜನ್ಮಾಂತರ ಪಾಪಗಳಿಂದ ಬಿಡಿಸುತ್ತಾರೆ. ಈ ಸಮಯದಲ್ಲಿಯಂತೂ ಪ್ರಪಂಚದಲ್ಲಿ ಎಲ್ಲರೂ ಪಾಪ ಮಾಡುತ್ತಿರುತ್ತಾರೆ. ಕರ್ಮ ಭೋಗವಿದೆಯಲ್ಲವೇ? ಇಂದಿನ ಜನ್ಮದಲ್ಲಿ ಪಾಪ ಮಾಡಿದ್ದಾರೆ. 63 ಜನ್ಮಗಳ ಲೆಕ್ಕಾಚಾರವಿದೆಯಲ್ಲವೇ? ಸ್ವಲ್ಪ ಸ್ವಲ್ಪವಾಗಿ ಕಲೆಗಳು ಕಡಿಮೆಯಾಗುತ್ತವೆ. ಚಂದ್ರನ ಕಲೆಗಳು ಕಡಿಮೆ ಆಗುವಂತೆ ಇದು ಬೇಹದ್ದಿನ ಹಗಲು ರಾತ್ರಿಯಾಗಿದೆ. ಈಗ ಇಡೀ ಪ್ರಪಂಚದಲ್ಲಿ ರಾಹುವಿನ ದಶೆ ಇದೆ. ರಾಹುವಿನ ಗ್ರಹಣವೂ ಹಿಡಿದಿದೆ. ಈಗ ನೀವು ಮಕ್ಕಳು ಶ್ಯಾಮದಿಂದ ಸುಂದರ ಆಗುತ್ತಿರುವಿರಿ. ಆದ್ದರಿಂದ ಕೃಷ್ಣನಿಗೆ ಶ್ಯಾಮ ಸುಂದರ ಎಂದು ಹೇಳುತ್ತಾರೆ. ಕಪ್ಪಾಗಿಯೇ ಮಾಡುತ್ತಾರೆ. ಕಾಮಚಿತೆಯನ್ನೇರಿರುವುದರಿಂದ ಈ ಗುರುತನ್ನು ತೋರಿಸಿಬಿಟ್ಟಿದ್ದಾರೆ. ಆದರೆ ಮನುಷ್ಯರ ಬುದ್ಧಿ ಓಡುವುದೇ ಇಲ್ಲ.
ಒಬ್ಬರನ್ನು ಕಪ್ಪು, ಇನ್ನೊಬ್ಬರನ್ನು ಬಿಳಿಯಾಗಿ ತೋರಿಸಿದ್ದಾರೆ. ಈಗ ನೀವು ಸುಂದರರಾಗುವ ಪುರುಷಾರ್ಥ ಮಾಡುತ್ತಿರುವಿರಿ. ಸತೋಪ್ರಧಾನರಾಗುವ ಪುರುಷಾರ್ಥ ಮಾಡಿದಾಗಲೇ ಆಗುತ್ತೀರಿ. ಇದರಲ್ಲಿ ಕಷ್ಟದ ಮಾತಿಲ್ಲ. ಈ ಜ್ಞಾನವನ್ನು ನೀವೀಗ ಕೇಳುತ್ತೀರಿ, ನಂತರ ಪ್ರಾಯಲೋಪವಾಗುತ್ತದೆ. ಬಲೆ ಗೀತೆಯನ್ನು ಓದಿ ತೋರಿಸುತ್ತಾರೆ, ಆದರೆ ಈ ಜ್ಞಾನವನ್ನು ತಿಳಿಸಲು ಸಾಧ್ಯವಿಲ್ಲ. ಅದು ಭಕ್ತಿ ಮಾರ್ಗದ ಪುಸ್ತಕವಾಯಿತು. ಭಕ್ತಿ ಮಾರ್ಗದಲ್ಲಿ ಬಹಳ ಸಾಮಗ್ರಿಗಳಿವೆ, ಬಹಳ ಶಾಸ್ತ್ರಗಳಿವೆ. ಒಬ್ಬೊಬ್ಬರು ಒಂದೊಂದನ್ನು ಓದುತ್ತಾರೆ. ರಾಮನ ಮಂದಿರಕ್ಕೆ ಹೋಗುತ್ತಾರೆ. ರಾಮನನ್ನು ಕಪ್ಪಾಗಿ ತೋರಿಸಿದ್ದಾರೆ ಅಂದಾಗ ವಿಚಾರ ಮಾಡಬೇಕು, ಏಕೆ ಕಪ್ಪಾಗಿ ತೋರಿಸಿದ್ದಾರೆ? ಕಲ್ಕತ್ತಾದ ಕಾಳಿಯ ಮಂದಿರವೂ ಇದೆ. ಅಮ್ಮ ಅಮ್ಮ ಎಂದು ಅವರು ಬಹಳ ಅಳುತ್ತಾರೆ. ಎಲ್ಲರಿಗಿಂತ ಕಪ್ಪು ಯಾರೆಂದರೆ ಯಾರನ್ನು ಎಲ್ಲರಿಗಿಂತ ಭಯಂಕರ ತೋರಿಸುತ್ತಾರೆಯೋ ಅವರು ಅವರನ್ನು ಮತ್ತೆ ತಾಯಿ ಎಂದು ಹೇಳುತ್ತಾರೆ. ನಿಮ್ಮದು ಜ್ಞಾನದ ಬಾಣ, ಜ್ಞಾನ ಕತ್ತಿಯಾಗಿದೆ. ಅದನ್ನು ಅವರು ಆಯುಧಗಳನ್ನಾಗಿ ತೋರಿಸಿದ್ದಾರೆ. ವಾಸ್ತವವಾಗಿ ಕಾಳಿಗೆ ಮೊದಲು ಮನುಷ್ಯರ ಬಲಿ ಕೊಡುತ್ತಿದ್ದರು. ಈಗ ಸರ್ಕಾರವು ನಿಷೇಧಿಸಿದೆ. ಮೊದಲು ಸಿಂಧ್ನಲ್ಲಿ ದೇವಿಯ ಮಂದಿರವಿರಲಿಲ್ಲ. ಯಾವಾಗ ಬಾಂಬು ಸ್ಫೋಟವಾಯಿತು ಆಗ ಒಬ್ಬ ಬ್ರಾಹ್ಮಣ ಹೇಳಿದ್ದ, ಕಾಳಿಯು ನನ್ನ ಮಂದಿರವಿಲ್ಲ, ಆದ್ದರಿಂದ ಬೇಗ ಕಟ್ಟಿಸಿ ಎಂದು ನಮಗೆ ದೇವಿಯು ಈ ರೀತಿ ಸೂಚನೆ ಕೊಟ್ಟಿದ್ದಾರೆ. ಇಲ್ಲದಿದ್ದರೆ ಇನ್ನೂ ಬಾಂಬುಗಳು ಸ್ಫೋಟವಾಗುತ್ತವೆ ಎಂದಾಗ ಬೇಗ ಬೇಗ ಹಣವು ಸೇರಿತು, ಮಂದಿರವಾಗಿ ಬಿಟ್ಟಿತು. ಈಗ ನೋಡಿ, ಎಷ್ಟೊಂದು ಮಂದಿರಗಳಿವೆ, ಎಷ್ಟೊಂದು ಸ್ಥಾನಗಳಲ್ಲಿ ಅಲೆಯುತ್ತಾರೆ. ತಂದೆಯು ನಿಮ್ಮನ್ನು ಈ ಎಲ್ಲ ಮಾತುಗಳಿಂದ ಬಿಡಿಸಲು ತಿಳಿಸುತ್ತಾರೆ. ಯಾರ ನಿಂದನೆಯನ್ನೂ ಮಾಡುತ್ತಿಲ್ಲ. ತಂದೆ ನಾಟಕದ ರಹಸ್ಯವನ್ನು ತಿಳಿಸುತ್ತಾರೆ. ಈ ಸೃಷ್ಟಿ ಚಕ್ರವು ಹೇಗೆ ಮಾಡಲ್ಪಟ್ಟಿದೆ, ನೀವು ಏನೆಲ್ಲ ನೋಡಿರುವಿರಿ ಅದು ಪುನಃ ನಡೆಯುವುದು. ಯಾವ ವಸ್ತುವಿಲ್ಲವೋ ಅದು ತಯಾರು ಆಗುತ್ತದೆ. ನಿಮಗೂ ಗೊತ್ತಿದೆ, ನಮ್ಮ ರಾಜ್ಯವಿತ್ತು, ಅದನ್ನು ನಾವು ಕಳೆದುಕೊಂಡೆವು. ಈಗ ತಂದೆ ಪುನಃ ತಿಳಿಸುತ್ತಾರೆ, ಮಕ್ಕಳೇ, ನರನಿಂದ ನಾರಾಯಣನಾಗಬೇಕಾದರೆ ಪುರುಷಾರ್ಥ ಮಾಡಿರಿ. ಭಕ್ತಿ ಮಾರ್ಗದಲ್ಲಿ ನೀವು ಬಹಳ ಕಥೆಯನ್ನು ಕೇಳುತ್ತಿದ್ದೀರಿ, ಅಮರ ಕಥೆಯನ್ನು ಕೇಳಿದ್ದೀರಿ. ಆದರೆ ಯಾರಾದರೂ ಅಮರರಾದರೆ, ಯಾರಿಗಾದರೂ ಜ್ಞಾನದ ಮೂರನೇ ನೇತ್ರ ಸಿಕ್ಕಿತೆ. ಇದನ್ನು ತಂದೆಯು ತಿಳಿಸುತ್ತಾರೆ. ಈ ಕಣ್ಣುಗಳಿಂದ ಕೆಟ್ಟದನ್ನು ನೋಡಬೇಡಿ, ಪವಿತ್ರ ದೃಷ್ಟಿಯಿಂದ ನೋಡಿ, ವಿಕಾರಿ ದೃಷ್ಟಿಯಿಂದಲ್ಲ. ಈ ಹಳೆಯ ಪ್ರಪಂಚವನ್ನು ನೋಡಬೇಡಿ, ಇದಂತೂ ಸಮಾಪ್ತಿಯಾಗುತ್ತದೆ. ತಂದೆಯು ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನಾನು ನಿಮಗೆ 21 ಜನ್ಮಗಳಿಗಾಗಿ ರಾಜ್ಯವನ್ನು ಕೊಟ್ಟು ಹೋಗುತ್ತೇನೆ. ಅಲ್ಲಿ ಬೇರೆ ಯಾರ ರಾಜ್ಯವೂ ಇರುವುದಿಲ್ಲ, ದುಃಖದ ಹೆಸರೂ ಇರುವುದಿಲ್ಲ. ನೀವು ಬಹಳ ಸುಖ ಮತ್ತು ಧನವಂತರಾಗುತ್ತೀರಿ. ಇಲ್ಲಿ ಮನುಷ್ಯರು ಎಷ್ಟು ಹಸಿವಿನಿಂದ ಬಳಲುತ್ತಾರೆ. ಸತ್ಯಯುಗದಲ್ಲಿ ನೀವು ಇಡೀ ವಿಶ್ವದ ಮೇಲೆ ರಾಜ್ಯ ಮಾಡುತ್ತೀರಿ. ಎಷ್ಟು ಚಿಕ್ಕ ಭೂಮಿ ಇರಬೇಕು, ಚಿಕ್ಕ ತೋಟವೂ ವೃದ್ಧಿಯನ್ನು ಹೊಂದುತ್ತಾ ಹೊಂದುತ್ತಾ ಕಲಿಯುಗದ ಅಂತ್ಯದವರೆಗೆ ಎಷ್ಟು ದೊಡ್ಡದಾಗುತ್ತದೆ. ಪುನಃ ಪಂಚವಿಕಾರಗಳು ಪ್ರವೇಶವಾಗುವ ಕಾರಣ ಅದು ಮುಳ್ಳಿನ ಕಾಡಾಗುತ್ತದೆ. ತಂದೆಯೇ ತಿಳಿಸುತ್ತಾರೆ, ಕಾಮ ಮಹಾಶತ್ರುವಾಗಿದೆ. ಇದರಿಂದ ನೀವು ಆದಿ ಮಧ್ಯ ಅಂತ್ಯ ದುಃಖವನ್ನು ಪಡೆಯುತ್ತೀರಿ. ಜ್ಞಾನ ಮತ್ತು ಭಕ್ತಿಯನ್ನೂ ಸಹ ನೀವು ತಿಳಿದುಕೊಂಡಿದ್ದೀರಿ. ವಿನಾಶವು ಸನ್ಮುಖದಲ್ಲಿ ನಿಂತಿದೆ. ಆದ್ದರಿಂದ ಬೇಗ ಬೇಗ ಪುರುಷಾರ್ಥ ಮಾಡಬೇಕು, ಇಲ್ಲವಾದರೆ ಪಾಪಗಳು ಭಸ್ಮವಾಗುವುದಿಲ್ಲ. ಪತಿತ ಪಾವನ ಒಬ್ಬ ತಂದೆ ಮಾತ್ರ ಆಗಿದ್ದಾರೆ. ಕಲ್ಪದ ಮೊದಲು ಪುರುಷಾರ್ಥ ಮಾಡಿದವರು ಮಾಡಿಯೇ ತೋರಿಸುತ್ತಾರೆ. ಸದಾ ಸುಖ ಕೊಡುವವರನ್ನೇ ನೆನಪು ಮಾಡಿರಿ. ಇದರಲ್ಲಿ ಹುಡುಗಾಟಿಕೆ ಮಾಡಬೇಡಿ. ನೆನಪು ಮಾಡದಿದ್ದರೆ ಹೇಗೆ ಪಾವನರಾಗುತ್ತೀರಿ? ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾ ಅವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ: ಈ ಕಣ್ಣುಗಳಿಂದ ಕೆಟ್ಟದನ್ನು ನೋಡಬಾರದು. ತಂದೆಯು ಕೊಟ್ಟಿರುವ ಜ್ಞಾನದ ಮೂರನೇ ಪವಿತ್ರ ನೇತ್ರದಿಂದ ಮಾತ್ರ ನೋಡಬೇಕು. ಸತೋ ಪ್ರಧಾನರಾಗುವ ಪೂರ್ಣ ಪುರುಷಾರ್ಥ ಮಾಡಬೇಕು. ಗೃಹಸ್ಥ ವ್ಯವಹಾರವನ್ನು ಸಂಭಾಲನೆ ಮಾಡುತ್ತಾ ಅತ್ಯಂತ ಪ್ರಿಯರಾದ ತಂದೆಯನ್ನು ನೆನಪು ಮಾಡಬೇಕು. ಅಂತ್ಯಕಾಲದಲ್ಲಿ ಒಬ್ಬ ತಂದೆಯ ವಿನಃ ಅನ್ಯ ಯಾರ ನೆನಪು ಬರದಂತಹ ಸ್ಥಿತಿಯನ್ನು ಮಾಡಿಕೊಳ್ಳಬೇಕು. ವರದಾನ: ತನ್ನ ಶ್ರೇಷ್ಠ ವೃತ್ತಿಯ ಮುಖಾಂತರ ವಿಶ್ವದ ವಾತಾವರಣ ಪರಿವರ್ತನೆ ಮಾಡುವಂತಹ ಆಧಾರಮೂರ್ತಿ ಭವ. ತಾವು ಮಕ್ಕಳು ಕೇವಲ ತಮ್ಮ ಜೀವನಕ್ಕಾಗಿ ಆಧಾರವಾಗಿಲ್ಲ, ಆದರೆ ವಿಶ್ವದ ಸರ್ವ ಆತ್ಮಗಳಿಗೆ ಆಧಾರ ಮೂರ್ತಿಗಳಾಗಿರುವಿರಿ. ತಮ್ಮ ಶ್ರೇಷ್ಠ ವೃತ್ತಿಯಿಂದ ವಿಶ್ವದ ವಾತಾವರಣ ಪರಿವರ್ತನೆಯಾಗುತ್ತಿದೆ. ತಮ್ಮ ಪವಿತ್ರ ದೃಷ್ಟಿಯಿಂದ ವಿಶ್ವದ ಆತ್ಮಗಳು ಮತ್ತು ಪ್ರಕೃತಿ ಎರಡೂ ಪವಿತ್ರವಾಗುತ್ತಿವೆ. ದೃಷ್ಟಿಯಿಂದ ಸೃಷ್ಟಿ ಬದಲಾವಣೆಯಾಗುತ್ತಿದೆ. ತಮ್ಮ ಶ್ರೇಷ್ಠ ಕರ್ಮಗಳಿಂದ ಶ್ರೇಷ್ಠಾಚಾರಿ ಪ್ರಪಂಚವಾಗುತ್ತಿದೆ. ಯಾವಾಗ ನೀವು ಇಷ್ಟು ದೊಡ್ಡ ಜವಾಬ್ದಾರಿಯ ಕಿರೀಟಧಾರಿಯಾಗುವಿರಿ, ಆಗ ಭವಿಷ್ಯದಲ್ಲಿ ಕಿರೀಟ ಸಿಂಹಾಸನ ಸಿಗುತ್ತದೆ. ಸ್ಲೋಗನ್: ಸರ್ವಶಕ್ತಿವಂತ ತಂದೆಯನ್ನು ತಮ್ಮ ಜೊತೆಗಾರನನ್ನಾಗಿ ಮಾಡಿಕೊಂಡರೆ ಯಾವುದೇ ವಿಘ್ನ ತಮ್ಮನ್ನು ತಡೆಯಲು ಸಾಧ್ಯವಿಲ್ಲ. ಒಳ್ಳೆಯದು. ಓಂ ಶಾಂತಿ.